ನನ್ನ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮಸ್ಕಾರಗಳು. ಇವತ್ತಿನಲ್ಲಿ ಶ್ರೇಷ್ಠವಾದ ಒಂದು ಮನೆತನ ಅಂತಂದರೆ ಕದಂಬರ ಮನೆತನ. ಕನ್ನಡದ ಅಚ್ಚ ಕನ್ನಡದ ಮನೆತನದ ಮೊಟ್ಟ ಮೊದಲ ಮನೆತನ ಅಂದರೆ ಕದಂಬ ಮನೆತನ. ಈ ಕದಂಬ ಮನೆತನ ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೂ ಇದರ ಕಾಲಾವಧಿ ಇದೆ. ಇವರ ಸಮಕಾಲೀನ ಮನೆತನಗಳಂದರೆ ಗಂಗರು, ಪಲ್ಲವರು, ವಾಕಾಟಕರು ಹಾಗೂ ಉತ್ತರ ಭಾರತದಲ್ಲಿ ಗುಪ್ತರ ಇವರ ಸಮಕಾಲೀನರು. ಕದಂಬ ವಂಶದ ಸ್ಥಾಪಕ ಮಯೂರವರ್ಮ. ಕದಂಬರ ಮೂಲ ಪುರುಷ ಅಂದ್ರೂ ಮಯೂರವರ್ಮನೇ. ತಂದೆ ಬಂಧುಸೇನ, ಬಂಧುಸೇನನ ತಂದೆ ವೀರಶರ್ಮ, ವೀರಶರ್ಮನ ಮೊಮ್ಮಗ ಮಯೂರವರ್ಮ ಎಂದು ತಿಳಿಸುವ ಶಾಸನ ಗುಡ್ನಾಪುರ ಶಾಸನ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇದನ್ನು ಹೊರಡಿಸಿದವನು ರವಿವರ್ಮ. ಕದಂಬರ ರಾಜಧಾನಿ ಬನವಾಸಿ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಪ್ರಸ್ತುತ ವರದಾ ನದಿ ಎಡದಂಡೆ ಮೇಲಿದೆ. ಇಲ್ಲಿ ಕದಂಬ ಉತ್ಸವವನ್ನು ಕೂಡ ಆಚರಿಸುತ್ತಾರೆ. ಬನವಾಸಿಯನ್ನು ಮಹಾಭಾರತದಲ್ಲಿ ವೈಜಯಂತಿ ಮತ್ತು ಬನ ವನವಾಸಿ ಎಂದು ಕರೆದಿದ್ದಾರೆ. ಇದನ್ನು ರಾಮಾಯಣದಲ್ಲಿ ಕುಂತಳ ದೇಶ ಎಂದು ಉಲ್ಲೇಖವಿದೆ. ಇದನ್ನು ಗ್ರೀಕರ ಟಾಲೆಮಿ ತನ್ನ ಜಿಯೋಗ್ರಫಿ ಎಂಬ ಗ್ರಂಥದಲ್ಲಿ ಬೈಜಾಂಟಿಯನ್ ಎಂದು ಕರೆದಿದ್ದಾನೆ. ಅದೇ ರೀತಿ ಚೀನಾದ ಯಾತ್ರಿಕನಾಗಿರ್ತಕ್ಕಂಥ ಹುಯೆನ್ಸ್ಯಾಂಗನು ತನ್ನ ಸಿಯುಕೆ ಗ್ರಂಥದಲ್ಲಿ ಕೋನ ಕೀನ ಪೂಲೋ ಎಂದು ಕರೆದಿದ್ದಾನೆ. ಕೋನ ಕೀನ ಪೂಲೋ ಎಂದರೆ ಕೊಂಕಣಪುರಮ ಎಂದರ್ಥ. ಪ್ರಸ್ತುತ ಕರ್ನಾಟಕದ ಕರಾವಳಿ ತೀರ ಕೆನರಾ ತೀರ. ಮೊದಲು ಕರ್ನಾಟಕದ ಕರಾವಳಿ ತೀರ ಕೊಂಕಣ ಪುರಮಿತ್ತು. ಪ್ರಸ್ತುತ ಕ ಕೊಂಕಣಪುರಮ ಗೋವಾ ಮತ್ತು ಮಹಾರಾಷ್ಟ್ರದ ಕರಾವಳಿ ತೀರ ಇದೆ. ಕದಂಬರ ರಾಜ್ಯ ಲಾಂಛನ ಸಿಂಹ, ರಾಜ್ಯ ಧ್ವಜ ವಾನರ ಧ್ವಜ, ರಾಜ್ಯ ಹಬ್ಬ ಚೈತ್ರ ದೀಪಾವಳಿ. ಇವರ ಕುಲದೇವರು ಮಧುಕೇಶ್ವರ. ಇವರ ಆಡಳಿತ ಭಾಷೆಗಳು ಮೂರು: ಒಂದು ಪ್ರಾಕೃತ, ಎರಡು ಸಂಸ್ಕೃತ, ಮೂರು ಕನ್ನಡ. ಪ್ರಮುಖ ಶಾಸನಗಳು: ಚಂದ್ರವಳ್ಳಿ ಶಾಸನವನ್ನು ಚಿತ್ರದುರ್ಗದಲ್ಲಿ ಮಯೂರವರ್ಮ ಹೊರಡಿಸ್ತಾನ. ಹಲ್ಮಿಡಿ ಶಾಸನವನ್ನು ಕಾಕುತ್ಸವರ್ಮ ಹೊರಡಿಸ್ತಾನ. ಹಲಸಿ ಶಾಸನವನ್ನು ಬೆಳಗಾವಿಯಲ್ಲಿ ಕಾಕುತ್ಸವರ್ಮ ಹೊರಡಿಸುತ್ತಾನೆ. ಗುಡ್ನಾಪುರ ಶಾಸನವನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರವಿವರ್ಮ ಹೊರಡಿಸುತ್ತಾನೆ. ತಾಳಗುಂದ ಶಾಸನವನ್ನು ಶಿವಮೊಗ್ಗದಲ್ಲಿ ಶಾಂತಿವರ್ಮ ಹೊರಡಿಸುತ್ತಾನೆ. ಮೊದಲ ಮೊಟ್ಟ ಮೊದಲ ದೊರೆ ಮಯೂರವರ್ಮ. ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತರವರೆಗೂ ಇವನ ಕಾಲಾವಧಿ. ಈತನ ಅಜ್ಜನಾದ ವೀರಶರ್ಮನೊಂದಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಂಚಿಗೆ ಹೋಗಿದ್ದರು. ಪಲ್ಲವರ ರಾಜಧಾನಿ ಕಂಚಿ. ಕಂಚಿಗೆ ಯಾಕೆ ಹೋಗಿದ್ರಂದ್ರೆ ನಿಖಿಲ ಎಂಬ ಕೀರ್ತನೆಗಳನ್ನು ಕಲಿಯಲು ಹೋಗಿದ್ದರು. ಅಲ್ಲಿರ್ತಕ್ಕಂಥ ಪಾಲಾರ್ ನದಿಯಲ್ಲಿ ಸ್ನಾನವನ್ನು ಮಾಡಿ ನದಿಯ ದಡದಲ್ಲಿ ಮಡಿಯ ಬಟ್ಟೆಯನ್ನು ಒಣಗಲು ಹಾಕಿದ್ದರು. ಅದೇ ಸಂದರ್ಭದಲ್ಲಿ ಶ ಅಂದಿನ ಪಲ್ಲವರ ರಾಜ ಯಾರ ಆಳ್ವಿಕೆ ಇತ್ತಂದ್ರೆ ಶಿವಸ್ಕಂದ ವರ್ಮನ ಆಳ್ವಿಕೆ ಇತ್ತು. ಶಿವಸ್ಕಂದ ವರ್ಮನ ಸೈನಿಕನ ಕುದುರೆಗಳು ಇವರ ಮಡಿಬಟ್ಟೆಯನ್ನು ತುಳಿದುಕೊಂಡು ಹೋಗುತ್ತವೆ. ಆಗ ಕೋಪಗೊಂಡಿರ್ತಕ್ಕಂಥ ಮಯೂರವರ್ಮ ಹೇಳ್ತಾನ ಅಜ್ಜನಿಗೆ, ನಾವು ನ್ಯಾಯವನ್ನು ಕೇಳೋಣ ಬಾ ಅಂತ ಹೇಳ್ತಾನ ಶಿವಸ್ಕಂದ ವರ್ಮನ ಹತ್ರ ಹೋಗಿ. ಆವಾಗ ವೀರಶರ್ಮ ಹೇಳ್ತಾನೆ, ನಾವು ನ್ಯಾಯ ಕೇಳೋದಾಗ್ಲಿ ನ್ಯಾಯ ಹೇಳೋದಕ್ಕಾಗಿ ಬಂದಿಲ್ಲ, ನಾವು ಬ್ರಾಹ್ಮಣರು, ಸುಮ್ಮ ಹೋಗಿ ಬಿಡೋಣ ಬಾ ಅಂತ ಹೇಳ್ತಾನೆ. ಆದ್ರೆ ಹಠವಾದಿ ಮಯೂರವರ್ಮ ಸುಮ್ಮನಿರಲಾರದೆ ಶಿವಸ್ಕಂದ ವರ್ಮನ ಆಸ್ಥಾನಕ್ಕೆ ಹೋಗಿ ನ್ಯಾಯ ಕೇಳಲು ಹೋದಾಗ ಬ್ರಾಹ್ಮಣರೆಲ್ಲರೂ ರಾಜರಾಗಬಹುದೇ ಎಂದು ಅವಮಾನ ಮಾಡಿ ಕಳಿಸುತ್ತಾನೆ ಶಿವಸ್ಕಂದ ವರ್ಮ. ಆವಾಗ ಅವಮಾನಗೊಂಡ ಮಯೂರವರ್ಮ ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ದರ್ಭೆ ಹಿಡಿಯಬೇಕಾದ ಕೈಯಲ್ಲೇ ಖಡ್ಗವನ್ನು ಹಿಡಿತಾನ. ಕೊರಳಲ್ಲಿರುವ ಜಿನೆವಾರವನ್ನು ಕೆತ್ತೆಸೆದು ದ ದರ್ಚಿಯನ್ನು ಹಿಡಿದ ದ ಹಿಡಿಯುವ ಕೈಯಲ್ಲೇ ದರ್ಬೆಯನ್ನು ಹಿಡಿದು ದರ್ಬೆ ಹಿಡಿಬೇಕಾದ ಕೈಯಲ್ಲೇ ಖಡ್ಗನ್ನು ಹಿಡಿದ ಮಯೂರ ಶರ್ಮ ಇದ್ದವನು ಮಯೂರವರ್ಮ ಎಂದ ಹೆಸರನ್ನು ಬದಲಿಸಿಕೊಂಡು ಶ್ರೀಶೈಲ ಗುಡ್ಡಕ್ಕ ಪ್ರದೇಶಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗವನ್ನು ಒಂದುಗೂಡಿಸಿ ಕೂಟ ಯುದ್ಧತಂತ್ರವನ್ನು ಕಲಿಸಿ ಅವರಿಗೆ ಕೂಟ ಯುದ್ಧತಂತ್ರವನ್ನು ಕಲಿಸ್ತಾನೆ. ಇದೇ ಮಾದರಿಯಲ್ಲಿ ಗೆರಿಲ್ಲಾ ಯುದ್ಧತಂತ್ರವನ್ನು ಬಳಸಿದವನು ಮರಾಠರ ಶಿವಾಜಿ. ತುಲ್ಗಾಮ ಯುದ್ಧತಂತ್ರವನ್ನು ಬಳಸಿದವನು ಬಾಬರ್. ತುಲ್ಗಾಮ ಯುದ್ಧತಂತ್ರ ಅಂದರೆ ಹಿಂದಿನಿಂದ ಅಟ್ಯಾಕ್ ಮಾಡೋದು. ನಾವುಗಳು ಅವಮಾನಗೊಂಡ ಮೇಲೆ ನಮ್ಮ ಜೀವನದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತೀವಿ ಅನ್ನೋದಕ್ಕೆ ಇತಿಹಾಸ ಒಂದು ಉದಾಹರಣೆ ಆಗಬೇಕು. ಇತಿಹಾಸವನ್ನು ಓದದವರು ಇತಿಹಾಸವನ್ನು ಸೃಷ್ಟಿಸಲಾರದು ಅಂತ ಅಂಬೇಡ್ಕರ್ ಹೇಳುತ್ತಾರೆ. ಈ ಯುದ್ಧತಂತ್ರದ ಮೂಲಕ ಶಿವಸ್ಕಂದ ವರ್ಮನನ್ನು ಸೋಲಿಸಿ ಮಲಪ್ರಭಾ ನದಿಯ ದಂಡೆಯ ಮೇಲೆ ಪ್ರಹಾರ ಭಾಗವನ್ನು ವಶಪಡಿಸಿಕೊಂಡು ಬಿಟ್ಟನು. ಮಯೂರವರ್ಮನು ಶಿವಸ್ಕಂದ ವರ್ಮನನ್ನು ಸಂಪೂರ್ಣವಾಗಿ ಸೋಲಿಸಿಬಿಟ್ಟನು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಂದ್ರವಳ್ಳಿ ಶಾಸನವನ್ನು ಹೊರಡಿಸಿದನು. ಚಿತ್ರದುರ್ಗದಲ್ಲಿ ನೀರಾವರಿಗಾಗಿ ಕೆರೆಗಳನ್ನು ನಿರ್ಮಿಸಿದನೆಂದು ತಿಳಿಸುವ ಶಾಸನವದು. ಪ್ರಸ್ತುತ ಇವತ್ತು ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳೋದು ಎಲ್ಲಂದ್ರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ. ಎಂಥ ಒಂದು ಬ್ರಿಲಿಯಂಟ್ ಇರಬೇಕು ನೋಡು ಮಾನ ಮಯೂರವರ್ಮ. ಅಂದೇ ನೀರಾವರಿಗಾಗಿ ಕೆರೆಗಳ ನಿರ್ಮಾಣ ಮಾಡಿದ್ದ. ಈ ಶಾಸನ ಕರ್ನಾಟಕದ ಮೊಟ್ಟ ಮೊದಲ ಶಾಸನ, ತಾಮ್ರಪಟು ಶಾಸನವಾಗಿದ್ದು ಚಿತ್ರದುರ್ಗ ಜಿಲ್ಲೆಯ ಚ ಚಂದ್ರವಳ್ಳಿ ಶಾಸನ. ಈ ಶಾಸನದಲ್ಲಿ ಅಪೂರ್ಣವಾಗಿ ಕಂಡುಬಂದ ಒಂದು ಪದ ಅಂದ್ರೆ ಕೂಪನ ಚಮ್ಮ. ಇದು ಶಿಲ್ಪಿಯ ಹೆಸರಿರಬಹುದು ಎಂದು ಊಹಿಸಲಾಗಿದೆ. ಈ ಶಾಸನ ಪ್ರಾಕೃತ ಭಾಷೆಯಲ್ಲಿದೆ ಎಂದು ಹೇಳಿದವರು ಎಂ ಎಚ್ ಕೃಷ್ಣ ಅವರು. ಸಂಸ್ಕೃತದಲ್ಲಿದೆ ಎಂದು ಹೇಳಿದವರು ಬಿ ರಾಜಶೇಖರ್ ಅವರು. ಪ್ರಸ್ತುತ ಇದನ್ನು ಕರ್ನಾಟಕದ ಅತ್ಯಂತ ಪ್ರಾಚೀನ ಸಂಸ್ಕೃತ ಶಾಸನ ಎನ್ನಲಾಗಿದೆ. ಕಂಗ ನಂತರ ಆಳ್ವಿಕೆಗೆ ಬಂದ ಅರಸ ಕಂಗವರ್ಮ. ಕ್ರಿಸ್ತ ಶಕ ಮುನ್ನೂರ ಅರವತ್ತರಿಂದ ಮುನ್ನೂರ ತೊಂಬತ್ತರವರೆಗೂ ಇವನ ಕಾಲಾವಧಿ. ಈತನ ಮಯೂರವರ್ಮನ ಮಗ. ಈತನ ಕಾಲದಲ್ಲಿ ವಾಕಟಕರ ವಿಂಧ್ಯ ಸೇನನ ದಾಳಿ ಮಾಡಿ ಕುಂತಳವನ್ನು ವಶಪಡಿಸಿಕೊಂಡನು. ಅಸಮರ್ಥ ಅರಸನಾಗಿದ್ದ ಇವನು. ಭಗೀರಥವರ್ಮ ಶ್ರೇಷ್ಠವಾದ ದೊರೆ ಬರ್ತಾನ. ಕ್ರಿಸ್ತ ಶಕ ಮುನ್ನೂರ ತೊಂಬತ್ತರಿಂದ ನಾಲ್ಕುನೂರ ಹದಿನೈದರವರೆಗೂ ಇವನ ಕಾಲಾವಧಿ. ಈತನು ಕಂಗವರ್ಮನ ಮಗ. ಈತ ಈತ ವಾಕಟಕರ ಅನ್ನು ಸೋಲಿಸಿ ಕುಂತಳವನ್ನು ಪುನಃ ವಶಪಡಿಸಿಕೊಳ್ಳುತ್ತಾನೆ. ತಂದೆ ಸೋತ ಪ್ರದೇಶವನ್ನು ಪುನಃ ಗೆದ್ದುಕೊಂಡನು ಭಗೀರಥವರ್ಮ. ಭಗೀರಥವರ್ಮನಿಗೆ ಕದಂಬ ಕುಲ ಪ್ರಚನ್ನ ಜನ್ಮ ಎಂಬ ಬಿರುದಿದೆ. ತಂದೆ ಶತ್ರುಪೀಡೆಯಿಂದ ತಲೆಮರೆಸಿಕೊಂಡು ಓಡಾಡುವಾಗ ರಹಸ್ಯವಾಗಿ ಜನಿಸಿದ ಮಗುನೇ ಈ ಭಗೀರಥವರ್ಮ. ಅದಕ್ಕಾಗಿ ಈ ಬಿರುದು ಬಂದಿದೆ. ಅಸಮರ್ಥ ತಂದೆಗೆ ಕಂಗವರ್ಮ ಶತ್ರುಪೀಡೆಯಿಂದ ತಲೆಮರೆಸಿಕೊಂಡು ಓಡಾಡುವಾಗ ರಹಸ್ಯವಾಗಿ ಜನಿಸಿದ ಮಗುನೇ ಈ ಭಗೀರಥವರ್ಮ.
ಸ್ವತಂತ್ರವಾಗಿ ಹೊರಡಿಸಿದ ನಾಣ್ಯ ಬಗಿ ಎಂಬ ನಾಣ್ಯ ಹೊರಡಿಸ್ತಾನ. ಈತನ ಸಮಕಾಲೀನವರು ಉತ್ತರ ಭಾರತದ ಮನೆತನ ಗುಪ್ತರ ಮನೆತನ. ಆಳ್ವಿಕೆ ಮಾಡ್ತಾ ಅರಸ ಎರಡನೇ ಚಂದ್ರಗುಪ್ತ. ಇವನಲ್ಲಿ ಕವಿಗಳ ಕೂಟ ನವರತ್ನ ಕವಿಗಳ ಕೂಟ ಇತ್ತು. ಅದೇ ಇದೇ ಮಾದರಿಯಲ್ಲಿರ್ತಕ್ಕಂಥ ನವರತ್ನ ಕವಿಗಳ ಕೂಟ ಮೊಘಲರ ಅಕ್ಬರನ ಆಸ್ಥಾನದಲ್ಲಿರ್ತಕ್ಕಂಥ ಅಷ್ಟ ದಿಗ್ವಿಜರೆಂಬ ಕವಿಗಳ ಕೂಟ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದೆ. ಅಷ್ಟ ಪ್ರಧಾನರೆಂಬ ಶ್ರೀ ಕವಿಗಳ ಕೂಟ ಮರಾಠರ ಶಿವಾಜಿ ಆಸ್ಥಾನದಲ್ಲಿದ್ದರು. ಪಂಚಪ್ರಧಾನರೆಂಬ ಕವಿಗಳ ಕೂಟ ಹೊಯ್ಸಳರ ಆಸ್ಥಾನದಲ್ಲಿದ್ದರು. ನವರತ್ನ ಕವಿಗಳ ಕೂಟ ಗುಪ್ತರ ಗುಪ್ತ ಸಾಮ್ರಾಜ್ಯದಲ್ಲಿ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿರ್ತಕ್ಕಂಥ ಕವಿಗಳ ಕೂಟದಲ್ಲಿ ಶ್ರೇಷ್ಠ ಕವಿ ಕಾಳಿದಾಸನು ಕದಂಬರ ಭಗೀರಥ ಭಗೀರಥನ ಆಸ್ಥಾನಕ್ಕೆ ಭೇಟಿ ನೀಡಿದನಂತೂ ಹೇಳ್ತಾರೆ, ಉಲ್ಲೇಖವಿದೆ. ನಂತರ ರಘುಪತಿ ವರ್ಮನ ಆಳ್ವಿಕೆ ಬರ್ತಾನ ಕ್ರಿಸ್ತ ಶಕ ನಾಲ್ಕುನೂರ ಹದಿನೈದರಿಂದ ನಾಲ್ಕುನೂರ ಇಪ್ಪತ್ತೈದರವರೆಗೂ. ಈತ ಭಗೀರಥನ ವರ್ಮನ ಮಗ ಆಗಿದ್ದ. ಈತನು ಶಿವನ ಆರಾಧಕನಾಗಿದ್ದ. ಅದಕ್ಕಾಗಿ ಇವನಿಗೆ ಪರಶಿವ ಎಂಬ ಬಿರುದಿದೆ. ಈತನಿಗೆ ಗಂಡು ಸಂತಾನವಿಲ್ಲದ ಕಾರಣ ಸಹೋದರನಾಗಿರ್ತಕ್ಕಂಥ ಕಾಕುತ್ಸವರ್ಮನಿಗೆ ಅಧಿಕಾರವನ್ನು ಬಿಟ್ಟುಕೊಡ್ತಾನ. ಶ್ರೇಷ್ಠವಾದ ದೊರೆಯಾಗಿರ್ತಕ್ಕಂಥ ಕಾಕುತ್ಸವರ್ಮ ಅಧಿಕಾರಕ್ಕೆ ಬರ್ತಾನ. ಕ್ರಿಸ್ತ ಶಕ ನಾಲ್ಕುನೂರ ಇಪ್ಪತ್ತೈದರಿಂದ ನಾಲ್ಕುನೂರ ಐವತ್ತರವರೆಗೂ ಇವನ ಆಳ್ವಿಕೆ ಇರ್ತಾನೆ. ಕ್ರಿಸ್ತ ಶಕ ನಾಲ್ಕುನೂರ ಇಪ್ಪತ್ತೈದರಲ್ಲಿ ಸಂಸ್ಕೃತ ಭಾಷೆಯನ್ನು ತೆಗೆದು ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಜಾರಿಗೆ ತಂದಿರತಕ್ಕಂಥ ಅರಸ ಈತ. ವಾಕಟಕರು ಮತ್ತು ಗುಪ್ತರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸಿದನು. ಈತನು ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಹಲ್ಮಿಡಿ ಶಾಸನವನ್ನು ಹೊರಡಿಸ್ತಾನ. ಕನ್ನಡದ ಅತ್ಯಂತ ಹಳೆಯದಾದ ಶಾಸನ ಇದು. ಹದಿನಾರು ಸಾಲುಗಳು ಮತ್ತು ಇಪ್ಪತ್ತ್ಮೂರು ಪದಗಳಿಂದ ಕೂಡಿದೆ. ಇದರ ಮೇಲೆ ಸುದರ್ಶನ ಚಕ್ರ ಕಂಡುಬರ್ತದೆ. ಪೂರ್ವದ ಹಳಗನ್ನಡದ ಭಾಷೆಯಲ್ಲಿದೆ. ಕಾಕುತ್ಸವರ್ಮ ತನ್ನ ಸೈನ್ಯಾಧಿಕಾರಿಯಾಗಿ ಯದ ವಿಜಯ ಅರಸನನ್ನು ಖುಷಿಯಿಂದ ಎರಡು ಪ ಪ್ರದೇಶಗಳನ್ನು ಬಿಟ್ಟುಕೊಡ್ತಾನೆ. ಪೆಲ್ಮಡಿ ಮತ್ತು ಮಳವಳ್ಳಿ ಎಂಬ ಹಳ್ಳಿಗಳನ್ನು ದಾನವನ್ನು ನೀಡಿದನೆಂದು ಕು ತಿಳಿಸುವ ಶಾಸನ ಹಲ್ಮಿಡಿ ಶಾಸನ. ಅದಕ್ಕಾಗಿ ಇದನ್ನು ದಾನಶಾಸನ ಎಂದು ಕೂಡ ಕರೀತಾರೆ. ಈ ಹಲ್ಮಿಡಿ ಶಾಸನವನ್ನು ಸಂಶೋಧನೆ ಮಾಡಿದ ವ್ಯಕ್ತಿ ಯಾರಂದ್ರೆ ಎಂ ಎಚ್ ಕೃಷ್ಣ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಕ್ರಿಸ್ತ ಶಕ ಶೋಧನೆ ಮಾಡುತ್ತಾನೆ. ಕಾಕುತ್ಸವರ್ಮನ ಇನ್ನೊಂದು ಶಾಸನ ಬೆಳಗಾವಿ ಜಿಲ್ಲೆಯ ಅಲಸಿ ಶಾಸನ ಹೊರಡಿಸ್ತಾನೆ. ಕಾಕುತ್ಸವರ್ಮನಿಗೆ ಶಾಂತಿವರ್ಮ, ಕೃಷ್ಣವರ್ಮ, ಕುಮಾರವರ್ಮ ಎಂಬ ಮೂರು ಮಕ್ಕಳಿದ್ದರು. ಕಾಕುತ್ಸವರ್ಮ ಹಿರಿಯ ಮಗನಾದ ಶಾಂತಿವರ್ಮನಿಗೆ ಅಧಿಕಾರಕ್ಕೆ ತಂದನು. ಆಗ ಉಳಿದ ಮಕ್ಕಳು ಅಸಮಾಧಾನಗೊಂಡರು. ಇದೇ ರೀತಿ ಶಾಂತಿವರ್ಮ ಶಿವಮೊಗ್ಗ ಜಿಲ್ಲೆ ತಾಳಗುಂದ ಶಾಸನವನ್ನು ಹೊರಡಿಸಿದ. ಇದನ್ನು ರಚಿಸಿದ ಕವಿ ಕವಿ ಕುಬ್ಜ. ಇದು ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನವಾಗಿದೆ. ಶಾಂತಿವರ್ಮನ ಅಕಾಲಿಕ ಮರಣಗೊಂಡಾಗ ಕಾಕುತ್ಸವರ್ಮ ಶಾಂತಿವರ್ಮನ ಮಗನಾದ ಮೃಗೇಶವರ್ಮನನ್ನು ಮೊಮ್ಮಗನಾಗಿರ್ತಕ್ಕಂಥ ಮೃಗೇಶವರ್ಮನನ್ನು ಅಧಿಕಾರಕ್ಕೆ ತಂದನು. ಆಗ ಕೃಷ್ಣವರ್ಮ ಶ್ರೀಪರ್ವತವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಸ್ವತಂತ್ರ ಘೋಷಿಸಿಕೊಂಡನು. ಅದೇ ರೀತಿ ಕುಮಾರವರ್ಮ ಉಚ್ಚಂಗಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಸ್ವತಂತ್ರವನ್ನು ಘೋಷಿಸಿಕೊಂಡರು.
ಮೃಗೇಶವರ್ಮನ ಆಳ್ವಿಕೆ ಕ್ರಿಸ್ತ ಶಕ ನಾಲ್ಕುನೂರ ಎಪ್ಪತ್ತ ಏಳರಿಂದ ನಾಲ್ಕುನೂರ ತೊಂಬತ್ತರವರೆಗೆ ಇವನ ಕಾಲಾವಧಿ. ಗಂಗರ ಮೇಲೆ ದಾಳಿ ಮಾಡಿ ಮೃಗೇಶ ವಿಷ್ಣುಗೋಪನನ್ನು ಸೋಲಿಸಿ ಕೋಲಾರವನ್ನು ವಶಪಡಿಸಿಕೊಂಡನು. ಈತ ಪಲ್ಲವರನ್ನು ಅನೇಕ ಬಾರಿ ಸೋಲಿಸಿ ಪಲ್ಲವರ ಪಾಲಿನ ವಿನಾಶದ ಅಗ್ನಿ ಎಂದು ಎಂಬ ಬಿರುದನ್ನು ಕೂಡ ಹೊಂದಿದ್ದ. ಈತನ ಕಾಲದಲ್ಲಿ ಕದಂಬರ ಎರಡನೇ ರಾಜಧಾನಿ ಹಲಸಿಯಾಗಿತ್ತು, ಬೆಳಗಾವಿ ಜಿಲ್ಲೆ. ಈತ ಹಲಸಿಯಲ್ಲಿಯೇ ಜಿನಾಲಯ ಎಂಬವನ್ನು ನಿರ್ಮಿಸಿದನು. ಈತನಿಗೆ ಧರ್ಮ ಮಹಾರಾಜ ಎಂಬ ಬಿರುದು ಕೂಡ ಇತ್ತು. ಈತ ಬ್ರಾಹ್ಮಣರಿಗೆ, ಜೈನರಿಗೆ ಭೂಮಿಯನ್ನು ದತ್ತಿ ನೀಡುತ್ತಿದ್ದ. ಅದಕ್ಕಾಗಿ ಇವನಿಗೆ ಪರಬ್ರಹ್ಮ ಬ್ರಾಹ್ಮಣ ಎಂಬ ಬಿರುದಿತ್ತು. ಇವನ ನಂತರ ರವಿವರ್ಮ, ಹರಿವರ್ಮ, ಎರಡನೇ ಕೃಷ್ಣವರ್ಮ ಆಳ್ವಿಕೆಗೆ ಮಾಡಿದರು. ಆದರೆ ಅವರೆಲ್ಲರೂ ಅಸಮರ್ಥ ದೊರೆಗಳಾಗಿದ್ದರು. ಅದಕ್ಕಾಗಿ ಈ ಮನೆತನ ಅವನತಿಗೊಳ್ಳುತ್ತದೆ. ಕದಂಬರ ಕೊನೆಯ ಅರಸ ಎರಡನೇ ಕೃಷ್ಣವರ್ಮ. ಕೃಷ್ಣ ಶಕ ಐದುನೂರ ನಲವತ್ತರಲ್ಲಿ ಇವನನ್ನು ಬದಾಮಿ ಚಾಲುಕ್ಯರ ಒಂದನೇ ಪುಲಕೇಶಿ ಸೋಲಿಸುವುದರ ಮೂಲಕ ಬದಾಮಿ ಚಾಲುಕ್ಯರ ಮನೆತನಕ್ಕೆ ಅಡಿಪಾಯವನ್ನು ಹಾಕುತ್ತಾನೆ ಈ ಪುಲಕೇಶಿ. ರವಿವರ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಡ್ನಾಪುರ ಶಾಸನವನ್ನು ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯವನ್ನು ನಿರ್ಮಿಸಿದ. ಈ ದೇವಾಲಯದ ಮುಂದೆ ಕಂಡುಬರುವ ಶಾಸನವೇ ಗುಡ್ನಾಪುರ ಶಾಸನ. ತಾಳಗುಂದ ಶಾಸನದಲ್ಲಿ ಕಾಕುತ್ಸವರ್ಮನಿಗೆ ಕದಂಬ ಕುಲ ಕುಟುಂಬ ಕುಲಭೂಷಣ ಎಂಬ ಬಿರುದಿದೆ. ಕೀರ್ತಿ ಸೂರ್ಯ ಹಾಗೂ ಅನಗ್ರ್ಯ ರತ್ನ ಎಂಬ ವರ್ಣಿಸಲಾಗಿದೆ. ತಾಳಗುಂದ ಶಾಸನದ ಪ್ರಕಾರ ಕದಂಬ ಮನೆತನದ ಸ್ಥಾಪಕ ಮಯೂರವರ್ಮ ಎಂದು ತಿಳಿದುಬರುತ್ತದೆ. ತಾಳಗುಂದ ಶಾಸನದ ಪ್ರಕಾರ ಶಾಂತಿವರ್ಮ ಬ್ರಾಹ್ಮಣರಿಗೆ ಒಂದು ನೂರ ಹದಿನಾ ನಲವತ್ತ ನಾಲ್ಕು ಹಳ್ಳಿಗಳನ್ನು ದಾನವಾಗಿ ನೀಡಿದನೆಂದು ತಿಳಿದು ಬರುತ್ತದೆ. ಆಡಳಿತದ ವ್ಯವಸ್ಥೆ ವ್ಯವಸ್ಥೆ ಹೆಂಗಿತ್ತು? ಕದಂಬರ ಕಾಲದಲ್ಲಿ ಆಡಳಿತ ವ್ಯವಸ್ಥೆ ಹೆಂಗಿತ್ತಂದ್ರೆ, ಅರಸ ಆಡಳಿತದ ಕೇಂದ್ರ ಬಿಂದುವಾಗಿದ್ದ, ನ್ಯಾಯಾಂಗದ ಪರಮಾಧಿಕಾರಿಯಾಗಿದ್ದ, ಅಂತಿಮ ನ್ಯಾಯವನ್ನು ನೀಡುವ ನಿರ್ಣಾಯಕನಾಗಿದ್ದ. ಆಡಳಿತದ ಅನುಕೂಲಕ್ಕಾಗಿ ರಾಜ್ಯವನ್ನು ಪ್ರಾಂತ್ಯವಾಗಿ, ಪ್ರಾಂತ್ಯವನ್ನು ನೋಡಿಕೊಳ್ಳುವ ಅಧಿಕಾರಿಯನ್ನು ಪ್ರಾಂತ್ಯಾಧಿಕಾರಿ, ವಿಷಯವನ್ನು ವಿಷಯ ನೋಡಿಕೊಳ್ಳುವ ಅಧಿಕಾರಿ ವಿಷಯಪತಿ, ನಾಡು ಗ್ರಾಮ, ನಾಡವನ್ನು ನೋಡಿಕೊಳ್ಳುವುದು ನಾಡ ಗಾವುಂಡ, ಗ್ರಾಮವನ್ನು ನೋಡಿಕೊಳ್ಳುವ ಮುಖ್ಯಸ್ಥನನ್ನು ಗಾವುಂಡ ಎಂದು ಕರೆಯುತ್ತಾರೆ. ಈ ಗಾವುಂಡದಿಂದಲೇ ಪ್ರಸ್ತುತ ಗೌಡರೆಂಬ ಪದ್ಧತಿ ಬಂದಿದೆ. ಭೂ ಕಂದಾಯ ವ್ಯವಸ್ಥೆ ರಾಜ್ಯದ ಮುಖ್ಯ ಆದಾಯವಾಗಿತ್ತು, ಒನ್ ಬೈ ಸಿಕ್ಸ್ತ್. ಮಂತ್ರಿ ಮಂಡಲ ವ್ಯವಸ್ಥೆ ಹೇಗಿದೆ ಅಂದರೆ ರಾಜ್ಯದ ಮುಖ್ಯ ಅಧಿಕಾರಿ ಪ್ರಧಾನಮಂತ್ರಿಯಾಗಿದ್ದ.